ಭೂ ಕಬಳಿಕೆ ಸರ್ಕಾರಿ ಜಾಗಕ್ಕೆ ಲಗ್ಗೆ ಇಟ್ಟಿದ್ದಾರೆ ಗ್ರಾಮಸ್ಥರು. ಸರ್ಕಾರಿ ಜಾಗದಲ್ಲಿ ನಿವೇಶನ ಮಾಡಿಕೊಳ್ಳೋಕೆ ಜನರು ಪ್ರಯತ್ನವನ್ನ ಮಾಡಿದ್ದಾರೆ. Chamarajanagar ಬ್ಯಾಡಮೂಡ್ಲು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಂದಾಯ ಇಲಾಖೆ ಭೂಮಿಯಲ್ಲಿ ಶೆಡ್ ಹಾಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ನೂರಾರು ಎಕರೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸುವಂತೆ ನಿರಂತರವಾಗಿ ಮನವಿಯನ್ನ ಸಲ್ಲಿಸ್ತಾ ಇದ್ರು. ಯಾವ ಕ್ರಮವನ್ನು ಕೈಗೊಳ್ಳದ ಹಿನ್ನೆಲೆಯಲ್ಲಿ ಏಕಾಏಕಿ ಸರ್ಕಾರಿ ಜಾಗಕ್ಕೆ ಲಗ್ಗೆ ಇಟ್ಟಿದ್ದಾರೆ ನೂರಾರು ಮಂದಿ. ಒತ್ತುವರಿ ತೆರವು ಮಾಡದಿದ್ದಕ್ಕೆ ಉಳಿದ ಭೂಮಿಯನ್ನ ವಶಕ್ಕೆ ಪಡೆದಿದ್ದಾರೆ ಗ್ರಾಮಸ್ಥರು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ ಗ್ರಾಮಸ್ಥರು. ಸರ್ಕಾರಿ ಜಾಗದಲ್ಲಿ ನಿವೇಶನ ಮಾಡಿಕೊಳ್ಳೋಕೆ ಪ್ರಯತ್ನವನ್ನ ಮಾಡಿದ್ದಾರೆ. Chamarajanagar ಬ್ಯಾಡಮುಡ್ಲು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ನೀವು ಕೂಡ ನೋಡ್ತಾ ಇರಬಹುದು.
ಇದು ಸರ್ಕಾರಿ ಜಾಗ.
ಚಾಮ್ Chamarajanagar ಜಿಲ್ಲೆಯಲ್ಲಿರುವಂತಹ ಬ್ಯಾಡಮುಡ್ಲು ಇದು.
ಇಲ್ಲಿಗೆ ಬಂದಿರೋ ಉದ್ದೇಶ ಸೈಟ್ ಇಲ್ದಿದ್ದವರು
ಎಲ್ಲ ಬಂದು ಸೈಟ್
ಕಂದಾಯ ಇಲಾಖೆ ಭೂಮಿಯಲ್ಲಿ ಶೆಡ್ ಹಾಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಒಂದೊಂದು ಸೈಟ್ ಮಾಡ್ಕೊತವ್ರ.
ನೂರಾರು ಎಕರೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸುವಂತೆ ರೈತರು ನಿರಂತರವಾಗಿ ಮನವಿಯನ್ನ ಮಾಡಿದ್ರು. ಯಾವ ಕ್ರಮವನ್ನು ಕೈಗೊಳ್ಳದ ಹಿನ್ನೆಲೆಯಲ್ಲಿ ಏಕಾಏಕಿ ಸರ್ಕಾರಿ ಜಾಗಕ್ಕೆ ಲಗ್ಗೆ ಇಟ್ಟಿದ್ದಾರೆ ನೂರಾರು ಮಂದಿ. ಒತ್ತುವರಿ ತೆರವು ಮಾಡದಿದ್ದಕ್ಕೆ ಉಳಿದ ಭೂಮಿಯನ್ನ ವಶಕ್ಕೆ ಪಡೆದಿದ್ದಾರೆ ಗ್ರಾಮಸ್ಥರು. ನೋಡ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇಲ್ಲಿ ಇವರ ಹೋರಾಟಕ್ಕೆ ಕಾರಣ ಅಂತ ಹೇಳಿದ್ರೆ, ನೂರಾರು ಎಕರೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸೋಕೆ ನಿರಂತರವಾಗಿ ಮನವಿಯನ್ನ ಮಾಡಿಕೊಂಡು ಬಂದಿದ್ರು. ಆದರೂ ಇನ್ನೂ ಯಾವ ಕ್ರಮವನ್ನ ಜಿಲ್ಲಾಡಳಿತ ತೆಗೆದುಕೊಂಡಿಲ್ಲ, ಕಂದಾಯ ಇಲಾಖೆ ತೆಗೆದುಕೊಂಡಿಲ್ಲ. ಹೀಗಾಗಿ ಏಕಾಏಕಿ ಸರ್ಕಾರಿ ಜಾಗಕ್ಕೆ ಲಗ್ಗೆ ಇಟ್ಟಿದ್ದಾರೆ ನೂರಾರು ಮಂದಿ. ಒತ್ತುವರಿ ತೆರವು ಮಾಡದಿದ್ದಕ್ಕೆ ಉಳಿದ ಭೂಮಿಯನ್ನು ಕೂಡ ಇಲ್ಲಿ ಗ್ರಾಮಸ್ಥರು ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗೆಯೇ ನಮಗೆ ನ್ಯಾಯ ಒದಗಿಸಿಕೊಡಿ ಅಂತೇಳಿ ರೈತರು ಕೇಳಿಕೊಳ್ತಾ ಇದ್ದಾರೆ, ಗ್ರಾಮಸ್ಥರು ಕೂಡ ಇಲ್ಲಿ ಕೇಳಿಕೊಳ್ತಾ ಇದ್ದಾರೆ. ಸಾಕಷ್ಟು ಜನರು ಸರ್ಕಾರಿ ಜಾಗವನ್ನ ಅತಿಕ್ರಮಿಸಿಕೊಂಡಿರೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದು ನಮ್ಮ ಜಾಗ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವರ ಆಕ್ರೋಶ, ಇವರ ಸಿಟ್ಟಿಗೆ ಕಾರಣ ನೂರಾರು ಎಕರೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸದೇ ಇರೋದು.
ಎಲ್ಲ ಬಂದು ಸೈಟ್ ಹಾಂ
ಒಂದೊಂದು ಸೈಟ್ ಮಾಡ್ಕೊತವ್ರ. ಜಮೀನವರು ಆ ಕಾಲದಿಂದ ಒತ್ತಿಸ್ಕೊಂಡು ಒತ್ತಿಸ್ಕೊಂಡು ಬಂದು ಜಮೀನು ಮಾಡ್ಕೊತವ್ರ ಅವರು.
ಹಾಂ
ಜಮೀನಿರೋರೇ ಎಲ್ಲನೂ ಒತ್ತಿಸ್ತಾವ್ರ. ಸೈಟ್ ಇಲ್ದಿದ್ದವ್ರು ಇಲ್ಲಿಗೆ ಬಂದಿವಿ ಒಂದೊಂದು ಸೈಟ್ ಮಾಡಕ.
ಹಾಂ
ಸೈಟ್ ಹಿಡಿತಾವೆ, ನಮಗೆ ಸೈಟ್ಗಳಿಲ್ಲ.
ಹಾಂ
ಒಂದು ಹತ್ತು ಹದಿನೈದು ವರ್ಷದಿಂದ ಅಧಿಕಾರಿಗಳಿಗೆಲ್ಲವೇ ಕೊಟ್ಟಾರ ಲೆಟ್ರು, ಅದು ಇದು ಹೇಳಾರ, ಕಂಪ್ಲೇಂಟ್ಗಳನ್ನು ಕೊಟ್ಟಾರ.
ಹಾಂ ಯಾರು ಬಂದು ಏನು ಮಾಡಿಕೊಟ್ಟಿಲ್ಲ ನಮ್ಗೆ.
ನಮ್ಗೆ ಅವರು ಏನೂ ಮಾಡಿ ಮಾಡಿಕೊಟ್ಟಿಲ್ಲ.
ಹಾಂ
ಮಾಡ್ಕೊಡೋ ಉದ್ದೇಶದಿಂದ ಇಲ್ಲಿ ಬಂದು ನಾವು ಒಂದೊಂದು ಸೈಟ್ ಕಟ್ತಾವೆ. ಇದು ಸರ್ಕಾರಿ ಜಾಗ.
ಹಾಂ
ಇಲ್ಲಿಗೆ ಬಂದಿರೋ ಉದ್ದೇಶ ಸೈಟ್ ಇಲ್ದಿದ್ದವರು ಒಂದೊಂದು ಸೈಟ್ ಮಾಡ್ಕೊತವ್ರ.
ಎಲ್ಲ ಬಂದು ಸೈಟ್ ಹಾಂ
ಜಮೀನವರು ಆ ಕಾಲದಿಂದ ಒತ್ತಿಸ್ಕೊಂಡು ಒತ್ತಿಸ್ಕೊಂಡು ಬಂದು ಜಮೀನು ಮಾಡ್ಕೊತವ್ರ ಅವರು.
ಹಾಂ
ಜಮೀನಿರೋರೇ ಎಲ್ಲನೂ ಒತ್ತಿಸ್ತಾವ್ರ. ಸೈಟ್ ಇಲ್ದಿದ್ದವ್ರು ಇಲ್ಲಿಗೆ ಬಂದಿವಿ ಒಂದೊಂದು ಸೈಟ್ ಮಾಡಕ.
ಹಾಂ
ಸೈಟ್ ಹಿಡಿತಾವೆ, ನಮಗೆ ಸೈಟ್ಗಳಿಲ್ಲ.
ಹಾಂ
ಒಂದು ಹತ್ತು ಹದಿನೈದು ವರ್ಷದಿಂದ ಅಧಿಕಾರಿಗಳಿಗೆಲ್ಲವೇ ಕೊಟ್ಟಾರ ಲೆಟ್ರು, ಅದು ಇದು ಹೇಳಾರ, ಕಂಪ್ಲೇಂಟ್ಗಳನ್ನು ಕೊಟ್ಟಾರ.
ಹಾಂ ಯಾರು ಬಂದು ಏನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.